Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ಎಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ಪಂಚಮಿ ಹಬ್ಬ ನಮ್ಮೂರಲ್ಲಿ ಲೇಟಾಗಿ ಆಗುತ್ತೆ. ಯಾಕೆಂದರೆ ಗ್ರಾಮ ದೇವತೆಯನ್ನು ನಾವು ಕರೆದುಕೊಂಡು ಬಂದು ಹಬ್ಬ ಮಾಡ್ತೀವಿ. ಅದಕ್ಕಾಗಿ ಪೂರ್ವ ತಯಾರಿನ ಮಾಡ್ಕೊತಾ ಇದ್ದೀವಿ. ಅಂದರೆ ಶೇಂಗಾ ಪೌಡರ್ನ ಮಾಡ್ಕೊತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಶೇಂಗಾ ಮತ್ತು ಕರಿಬೇವನ್ನ ಫ್ರೈ ಮಾಡಿಟ್ಕೊಂಡಿದ್ದೀವಿ. ಇದು ಅಚ್ಚ ಖಾರದ ಪುಡಿ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ಬೆಲ್ಲ, ರುಚಿ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ಇವಾಗ ಮಿಕ್ಸಿ ಜಾರಿಗೆ ಫ್ರೈ ಮಾಡಿಕೊಂಡಿರುವಂತಹ ಶೇಂಗಾ ಹಾಕ್ತಾ ಇದ್ದೀವಿ. ಸ್ವಲ್ಪನೇ ಹಾಕ್ಕೊಳ್ಳಿ, ಮತ್ತೆ ಇನ್ನೊಂದು ಜಾರನ್ನ ಹಾಕ್ಕೋಬೋದು. ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಖಾರ ಬೇಕಂದರೆ ನೀವು ಜಾಸ್ತಿನೇ ಹಾಕ್ಕೋಬೋದು, ಬೆಳ್ಳುಳ್ಳಿ. ನೋಡಿ ಫ್ರೆಂಡ್ಸ್, ಮೊದಲು ಇವಿಷ್ಟನ್ನು ಬರೋಣ. ಇದನ್ನೇನು ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಮತ್ತೆ ಅಗಸಿ ಕಾಳನ್ನು ಫ್ರೈ ಮಾಡ್ಕೊಂಡಿದೆ. ಫ್ರೈ ಆದರೆ ಹಾಗೆ ಫೈವ್ ಮಿನಿಟ್ಸಲ್ಲಿ ಫ್ರೈ ಮಾಡಬೇಕು, ಇಲ್ಲಾಂದರೆ ಅವು ಹೊತ್ತುತ್ತವೆ. ಸ್ವಲ್ಪ ಬಿಸಿಯಾಗೋ ತನಕ ಅಷ್ಟೇ ಫ್ರೈ ಮಾಡಬೇಕು. ಈಗ ಅದನ್ನು ಹಾಕೋಣ. ಅಚ್ಚ ಖಾರದ ಪುಡಿ, ಜೀರಿಗೆ, ಉಪ್ಪು.
ಫ್ರೆಂಡ್ಸ್, ಇವಾಗ ಬೆಳ್ಳುಳ್ಳಿ ಬೆಲ್ಲವನ್ನು ಹಾಕ್ಕೊಳ್ಳೋಣ. ಕೊತ್ತಂಬರಿಯನ್ನು ನೋಡಿ ಫ್ರೆಂಡ್ಸ್, ಇವಾಗ ಗುರಾಳನ್ನು ಫ್ರೈ ಮಾಡ್ಕೊಂಡಿದೆ. ಸ್ವಲ್ಪ ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ನಮಗೆ ಇದಿಷ್ಟು ಇರಲಿಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಪೌಡರ್ಗಳನ್ನು ಹಾಕ್ಕೊಂಡಾಯಿತು. ಪುಟಾಣಿ ಹಿಟ್ಟು, ಕಡ್ಲಿ ಪೌಡರ್, ಅಗಸಿ ಪೌಡರ್, ಗುರಾಳ್ ಪೌಡರ್ ಮತ್ತು ಪ್ಲೇನ್ ಶೇಂಗಾ ಪೌಡರ್ನ ಹಾಕ್ಕೊಂಡಿದ್ದೀವಿ. ಪ್ಲೇನ್ ಅಂದರೆ ಶೇಂಗಾ ಪೌ ಶೇಂಗಾನ ಫ್ರೈ ಮಾಡಿಕೊಂಡು ಅದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊಂಡು ರುಬ್ಕೊಂಡಿದ್ದೇವೆ. ನೋಡಿ, ಇವಾಗ ಡಬ್ಬಿಗೆ ತುಂಬ್ತಾ ಇದ್ದೇವೆ. ಶೇಂಗಾ ಚಟ್ನಿಯನ್ನು ಇವಾಗ ಅಗಸಿ ಚಟ್ನಿಯನ್ನು ಡಬ್ಬಿಗೆ ಹಾಕ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಾವಿವಾಗ ಶೇಂಗಾ ಪೌಡರ್ನ ತುಂಬ್ತಾ ಇದ್ದೀವಿ ಡಬ್ಬಿಗೆ.
ನೋಡಿ ಫ್ರೆಂಡ್ಸ್, ಇವಾಗ ಇವೆಲ್ಲ ಸಾಮಗ್ರಿಗಳು ರೆಡಿಯಾಗಿದ್ದಾವೆ. ಹಬ್ಬಕ್ಕೆ ನಮ್ಮೂರಿಗೆ ನೀವು ಬನ್ನಿ ಅಂತ ಕೇಳ್ಕೊತೀವಿ. ಹಬ್ಬದ ತಯಾರಿ ನಮ್ಮೂರಲ್ಲಿ ಜೋರ ನಡೆಯುತ್ತೆ. ನೋಡಿ ಫ್ರೆಂಡ್ಸ್, ಹಬ್ಬಕ್ಕೆ ಅಂತ ರೊಟ್ಟಿನೂ ಕೂಡ ಮಾಡ್ಕೊಂಡಿದ್ದೀವಿ. ನಾಳೆ ಮತ್ತೆ ಉಂಡೆನೂ ಮಾಡ್ತೀವಿ, ಅದರದ್ದು ಒಂದು ವಿಡಿಯೋನ ಮಾಡಿ ಹಾಕ್ತೀವಿ. ತಪ್ಪದೆ ನೋಡಿ ಎಲ್ಲ ವಿಡಿಯೋನ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಎಲ್ಲರೂ ನಮ್ಮೂರಿಗೆ ಹಬ್ಬಕ್ಕೆ ಬನ್ನಿ ಅಂತ ಕೇಳ್ಕೊತೀನಿ.